Davanagere ಅಂದ ಕೂಡಲೇ ನೆನಪಾಗೋದು ಬೆಣ್ಣೆ ದೋಸೆ. ಬರ್ರಿ, ಇಲ್ಲೆಲ್ಲರೂ ನಾಷ್ಟಾ ಮಾಡಕ್ ಭಾಳ ಮಂದಿ ಬಂದಾರ, ಮಂದಿನ ಮಾತಾಡ್ಸಿ ಕೇಳೋಣಂತವ್ರ ಅಭಿಪ್ರಾಯ ಏನೈತಂತ. ಲೋಕಸಭೆ ಎಲೆಕ್ಷನ್ ಬರತೈತ್ರಿ ಸರ್. ಸೊ ಅದಕ್ಕೆ ನಿಮ್ಮ ಪ್ರಕಾರ ಈಗ MP wife ಅದಾರ ಮತ್ತು ಮಿನಿಸ್ಟರ್ ವೈಫ್ ಅದಾರ, ಯಾರಿಗೆ ಯಾರು ಚಲೋ ಅಂತ ಅನ್ನಿಸ್ತೈತ್ರಿ ನಿಮ್ಗೆ?
ನಾವು ಮೋದಿ ನೋಡಿ ವೋಟ್ ಮಾಡೋದು.
ಹಾಂ, ಮೋದಿ ಬೇಡ್ರಿ ನಮಗೆ, ಇಲ್ಲಿದು ಹೇಳ್ರಿ, ಇನ್ ಜನರಲ್ ದಾವಣಗೆರೆದು.
GM Siddeshi.
GM Siddeshwar, Gayatri madam. So ನೀವು ಗಾಯತ್ರಿ ಮೇಡಮ್ ಅವ್ರಿಗೆ ವೋಟ್ ಹಾಕೋರು?
ಹ್ಞೂ ರೀ.
ಈ ಸರಿ ಪ್ರಧಾನ ಮಂತ್ರಿ ಯಾರಾದ್ರಿ ಚಲೋ?
ಏನು ಸುಖ ಇದೆ? ಸಿದ್ದರಾಮಯ್ಯ ಬಂದಮೇಲೆ ಇನ್ನೂ ದರೋಡೆ ಜಾಸ್ತಿ ಆಗ್ತಾ ಇದೆ.
ಇಲ್ಲ ಸರ್, 2000 ರೂಪಾಯಿ ಕೊಟ್ಟಾರ.
ಏನು ಕೊಡ್ತಾವ್ರೆ? ಎಲ್ಲ ಇಲ್ಲಿ ಕೊಡ್ತಾರೆ, ಅಲ್ಲಿ ಕಿತ್ಕೊತಾ ಇದ್ದಾರೆ. ಇನ್ನೇನು ಮಾಡ್ತಿದ್ದಾರೆ ಅವರು?
ವಿಧವಾ ವೇತನದ 800 ರೂಪಾಯಿ ಹಾಕ್ತಾರಲ್ಲ, ಅದನ್ನೇ 3-3 ತಿಂಗಳಾದರೂ ಹಾಕಿಲ್ಲ ಅವರು.
ಯಾರು?
ಸರ್ಕಾರದಿಂದ.
ಸರ್ಕಾರದಿಂದ ಏನು ಹಾಕಿಲ್ಲ ಅಂದ್ರಿ?
800 ರೂಪಾಯಿ ಹಾಕ್ತಾರೆ ವಿಧವಾ ವೇತನ, ವಿಡೋಸ್ದು. ಅದನ್ನೇ ಹಾಕಿಲ್ಲಮ್ಮ ಅವರು.
ನಿಮಗೆ ಅದು 2000 ರೂಪಾಯಿ ಇದನ್ನ ಯೋಜನೆ ಮಾಡ್ಯಾರಲ್ಲ,
ಅದು ಒಂದು ತಿಂಗಳು ಬಂದರೆ ಒಂದು ತಿಂಗಳು ಬಂದಿಲ್ಲ.
ಅದ್ರ ಒಟ್ಟು ಬಂದೈತಿ ನಿಮಗೆ?
ಒಟ್ಟು ಒಂದ್ಸಲ ಬಂದೈತೆ.
ಮತ್ತು ಬಸ್ ಫ್ರೀ ಐತಲ್ರಿ?
ನಾವು ಒಂದು ದಿವಸನೂ ಹೋಗಿಲ್ಲ. ನಾವು ಇಲ್ಲಿ ಕೆಲಸ ಮಾಡ್ತಿರ್ತೀವಿ ನೋಡ್ರಿ.
ಅಲ್ಲ,
ಇಲ್ಲಿಂದ ಬಸ್ ರೂಟು ಎಲ್ಲಿಗೂ ನಮ್ಗೆ ಅನುಕೂಲ ಆಗಲ್ಲ. ಆಟೋಕ್ಕೆ ಹೋಗ್ಬೇಕು, ಆಟೋಕ್ಕೆ ಬರ್ಬೇಕು. ನಿಟುವಳ್ಳಿಯಿಂದ ಇಲ್ಲಿಗೆ ಬಸ್ಸಿಂದ ಅನುಕೂಲ ಇಲ್ಲ ನಮಗೆ.
ಅದಕ್ಕೆ ನಿಮ್ಮ ಪ್ರಕಾರ ಈ ಸರಿ ಇಲೆಕ್ಷನಿಗೆ ಯಾರು ಬಂದ್ರೆ ಚಲೋ ರೀ?
ಅಲ್ಲ, ಯಾರು ಬಂದ್ರೂ ಹೆಲ್ಪ್ ಮಾಡೋ ಅಂತಾರೆ ಆಗ್ಬೇಕಲ್ರಿ. ನಮ್ಗೆ ಯಾರು ಹೆಲ್ಪ್ ಮಾಡ್ತಾರೆ ಅಂತ ನಾವು ಗೆಸ್ ಮಾಡೋಕ್ಕಾಗಲ್ಲ.
ಯಾರು ನಿಮಗೆ ಕೆಲಸ ಮಾಡ್ಯಾರ ಅನಿಸ್ತೈತಿ?
ಆ್ಯಕ್ಚುಲಿ ಇದು ಲೋಕಸಭೆ ಆಗಿರೋದ್ರಿಂದ ನಾವು BJPಗೆ, ಮೋದಿಗೆ ಸಪೋರ್ಟ್ ಮಾಡಬೇಕು ಅಂತ. ಸೊ ಹಾಗಾಗಿ BJPಗೆ ಮಾಡೋಣ ಅಂತ.
ಲೋಕಸಭೆ ಐತಂತ BJP ಅಂತೀರೋ ಇನ್ ಜನರಲ್ ವೋಟಿಂಗ್ ನೋಡಿದ್ರು?
ಲೋಕಸಭೆ ಇರೋದ್ರಿಂದ BJP ಅಂತ ಹೇಳ್ತಾ ಇದ್ದೀವಿ.
ಮತ್ತು ಮಿನಿಸ್ಟರ್ಸಿಗೆ ಬಂದ್ರೆ?
ಮಿನಿಸ್ಟರ್ಸಿಗೆ ಬಂದರೆ ನಾವು Davanagere ಕಾಂಗ್ರೆಸ್ಸೇ. ಸೊ ಇಲ್ಲಿ ಶಾಮನೂರು ಶಿವಶಂಕರಪ್ಪ ಅವರು ತುಂಬ ಮಾಡಿದ್ದಾರೆ ದಾವಣಗೆರೆಗೆ. ಸೊ ಹಾಗಾಗಿ ಮಿನಿಸ್ಟರ್ಸಿಗೆ ಬಂದರೆ ನಾವು
ಅಷ್ಟ್ ನೋಡ್ರಿ, Davanagere ಇಷ್ಟು ಚಲೋ ಕೆಲಸ ಮಾಡ್ಯಾರ ಅಂದ್ರು ನೀವು ಯಾಕ ಮತ್ತ?
ಹೌದು, ಬಟ್ ನ್ಯಾಷನಲ್ಲು ನೋಡಬೇಕಲ್ವ ನಾವು. ಸೊ ಆಲ್ ಓವರ್ ಇವಾಗ ನಾವು ಬೇರೆ ಇದು ಮೀನ್ಸ್ ಮಿನಿಸ್ಟರ್ನ ನೋಡಿಬಿಟ್ಟು ಮತ್ತೆ ಅದು ಮೋದಿಗೆ ಎಫೆಕ್ಟ್ ಆಗಬಾರ್ದು ಅನ್ನೋದೊಂದೇ ಕಾರಣ ನಮ್ಮದು.
ನಾವೀಗ ದುರ್ಗಾಂಬಿಕಾ ದೇವಿ ದಾವಣಗೆರೆಗೆ ಬಂದೀವಿ. ಬರ್ರಿ ಇಲ್ಲಿ ಮಾತಾಡ್ಸು, ನನ್ ತಂಪಿ ಕುಂತಾರ ಆರಾಮ ಕಾಕಾಗಳು. ನಿಮ್ ಪ್ರಕಾರ ಯಾವ ಪಕ್ಷದವ್ರು ಇಲ್ಲಿ ದಾವಣಗೆರೆಗೆ ಆರಿಸ್ ಬಂದ್ರೆ ಚಲೋ?
ನಮಗೆ ಪ್ರಭಾ ಡಾಕ್ಟರ್ SS Mallikarjun ಅವರು, ಡಾಕ್ಟರ್ ಪ್ರಭಾ ಅವರು ಇಲ್ಲಿ Davanagere ಜಿಲ್ಲೆಯಲ್ಲಿ ಭಾಳ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ.
ಪ್ರಭಾ ಮಲ್ಲಿಕಾರ್ಜುನ್ ಅವರು.
ಪ್ರಭಾ ಮಲ್ಲಿಕಾರ್ಜುನ್ ಅವರು ಲಕ್ಷಾನುಗಟ್ಟಲೆ ಲೀಡ್ನಲ್ಲಿ ಬಂದ್ರೂ ಬಂದೇ ಬರ್ತಾರೆ. ನಮಗೆ ಭಾಳ ಸಂತೋಷ.
ಸರ್, ನೀವು
ಈಗ ನಮಗೆ ನಮ್ಮ ಅನಿಸಿಕೆ ಪ್ರಕಾರ ಇಲ್ಲಿ ನಡೆದಿರ್ತಕ್ಕಂಥ ಕೆಲಸಗಳು, ಅಭಿವೃದ್ಧಿಗಳು ನೋಡಿದರೆ SS ಮಲ್ಲಿಕಾರ್ಜುನವರು ಭಾಳ ನೀಟಾಗಿ ಕೆಲಸ ಮಾಡ್ತಾರೆ.
ಮನಸ್ಪೂರ್ವಕವಾಗಿ Davanagere ಪ್ರಭಾ ಮಲ್ಲಿಕಾರ್ಜುನ ಅವ್ರು ಗೆದ್ದರೆ Davanagere ಮೋದಿ ಹೆಂಗೆ ಹಂಗೆ ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ್ Davanagere ಮೋದಿ.
ಅಂದ್ರೆ ನೀವು ಮನುಷ್ಯರ್ ನೋಡಿ ಓಟ್ ಹಾಕತ್ತೀರಿ ಇದಕ್ಕೆ?
ಅಲ್ಲ, ಕೆಲಸ ಮಾಡೋರು ಅಂತಂದ್ರೆ ಇಷ್ಟೊತ್ತಾಗ ಕೆಲಸ ಹೇಳಿ ಮನುಷ್ಯರನ್ನ ಅದು ಮೂಲಭೂತವಾಗಿ.
ಮನುಷ್ಯರ್ ಹೇಳಿ ಅದ ನಿಮ್ಮ ಪ್ರಕಾರ ಇಲ್ಲಿ Davanagere ಗೆ ಯಾವ ಪಕ್ಷದವ್ರು ಆರಿಸಿ ಬಂದ್ರೆ ಚಲೋ?
ನಾವು ಕಾಂಗ್ರೆಸ್.
ಕಾಂಗ್ರೆಸ್ಸಿಂದ ಯಾರು?
ಎಸ್ ಎಸ್ ಮಲ್ಲಿಕಾರ್ಜುನ ಮನೆಯವರು.
ಪ್ರಭಾ ಮಲ್ಲಿಕಾರ್ಜುನ್ ಅವ್ರು ನಿಂತಾರ್ರಿ ಈ ಸರಿ, ಅವ್ರು ಆರಿಸಿ ಬರ್ಬೇಕಂತ. ಮತ್ತು ಪ್ರಧಾನ ಮಂತ್ರಿ ಯಾರು ಆಗ್ಬೇಕ್ರಿ?
ಪ್ರಧಾನಮಂತ್ರಿ ರಾಹುಲ್ ಗಾಂಧಿ.
ಫ್ರೀ ಬಸ್ ಬೇಡ, ರೊಕ್ಕ ಕೊಡೋದು ಬೇಡ, ಒಂದ್ ಸ್ವಲ್ಪ ಎದ್ರಾಗಾರ ಬ್ಯಾರೆದ್ರ ಫ್ರೀ ಮಾಡ್ಬೇಕಿತ್ತು ಅನಿಸ್ತೈತ್ರಿ.
ಏನಿಲ್ಲ, ಕರೆಂಟ್ ಕೊಟ್ಟಾರಲ್ಲ ನಮಗೆ ಸಾಕಲ್ಲ.
ಕರೆಂಟ್ ಬಿಲ್ ನಾವಲ್ರಿ ಕಟ್ಟೋದು, ಮತ್ತೆ ಹಂಗ ಫ್ರೀ ಮಾಡಿಕೊಟ್ರಲ್ಲ, ಮತ್ತಿನ್ನೇನೈತಿ?
ಮತ್ತೆ
ನೋಡಿ, ಇದು 24ನೇ ಇಸ್ವಿಗೆ ಒಂದು ಏನು ಲೋಕಸಭಾ ಚುನಾವಣೆ ನಡೀತದೋ, ಇವತ್ತು ಏನು ಮೂರು ರಾಜಕೀಯ ಪಕ್ಷಗಳದಾವ, ಇವರಿಂದ ಏನು ಕೈಗಾರಿಕಾ ಕಾರ್ಮಿಕರಿಗೆ ಏನು ಒಳ್ಳೇದಾಗಿಲ್ಲ, ಏನು ಒಳ್ಳೇದಾಗಿಲ್ಲ. ಇವತ್ತು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಿಂದೆ ಕೇಂದ್ರ ಕಾರ್ಮಿಕ ಮಂತ್ರಿಯಾಗಿದ್ದರು. ಅವರು ಒಬ್ಬ ಮಿಲ್ನಾಗ, ಟೆಕ್ಸ್ಟೈಲ್ ಮಿಲ್ನಾಗ ಕೆಲಸ ಮಾಡ್ತಾಯಿದ್ರು. ಅವ್ರಿಗೋಗಿ ನಾವು ಒಬ್ಬ MLA 5 ವರ್ಷ MP MLA ಆಗ್ಬಿಟ್ರೆ ಕೋಟಿ ಗಂಟ್ಲೆ ಬಂದಿರ್ತೈತಿ, ಅವ್ರಿಗೆ ಪೆನ್ಷನ್ 50,000 ರೂಪಾಯಿ ಸಿಗ್ತೈತಿ. ನಾವು ಒಬ್ಬ ಕಾರ್ಮಿಕನಾಗಿ ನನಗೆ ಪೆನ್ಷನ್ ಎಷ್ಟು ಸಿಗುತ್ತೆ ಅಂದರೆ ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಿ, 835 ರೂಪಾಯಿ ಪೆನ್ಷನ್ ಬರ್ತೈತಿ. ಪ್ರಾವಿಡೆಂಟ್ ಫಂಡ್ EPF pension ಬರ್ತೈತಿ. ಇದನ್ನು ಹೋಗಿ ಮಲ್ಲಿಕಾರ್ಜುನ್ ಖರ್ಗೆ ಕಾರ್ಮಿಕ ಮಂತ್ರಿ ಆದಾಗ Davanagere ESC hospital ಉದ್ಘಾಟನೆ ಬಂದಿದ್ರು. ಅವಾಗ ಹೋಗಿ ಕೇಳಿದರೆ ಬೇರೆ ದುಡ್ಡನ್ನ ಕೊಡ್ಬೇಕಾ ಅಂತಾರೆ.
ಲೋಕಸಭೆ ಎಲೆಕ್ಷನ್ಗೆ ಯಾರು ಆರಿಸಿ ಬಂದ್ರ ನಿಮಗೆ ಚಲೋ ರೀ?
ನೋಡಮ್ಮ, ಇವರೆಲ್ಲರನ್ನೂ ಯಾರನ್ನೂ ನಂಬಕ್ಕಾಗ್ತಾ ಇಲ್ಲ.
ಬಟ್ ಆದ್ರೂ
ಆದ್ರೆ ನಮ್ಮ ದೇಶದ ಭದ್ರತೆ ಮತ್ತು ಸುರಕ್ಷೆಯಿಂದ ಮೋದಿ ಬರ್ಬೇಕು.
ಇಲ್ಲೇ ರೀ Davanagere ಗೆ?
Davanagere ಗೆ ನಮ್ಮ ವೀರಶೈವ ಸಮಾಜದ ಅಧ್ಯಕ್ಷರ ಸೊಸಿ ಅದು. ಅವರು ನಾವು ಏನೇ ಇರಲಿ ಪ್ರಭಾ ಮಲ್ಲಿಕಾರ್ಜುನ್ಗೆ ಗೆಲ್ಲಿಸ್ಬೇಕಂತೀವಿ.
ದರ್ಶನ್ ಅಗರಬತ್ತೀಸ್ ಅವ್ರ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ಹ್ಯಾಂಪರ್. ಸ್ಮೈಲ್ ಅಲ್ಲಿ ನೋಡ್ರಿ ಇಲ್ಲಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.